ನಮಸ್ಕಾರ ಪ್ರಜಾಪ್ರಭುಗಳೇ, ನಾನು ವಿಜಯ್ ಕುಮಾರ್ ಲಕ್ಷ್ಮೀಪುರ, Prajaprabhu ಚಾನಲ್ಗೆ ಸ್ವಾಗತ. ಇವತ್ತು ಇನ್ನೊಂದು ವಿಶೇಷ ಏನಂದರೆ, ನಮ್ಮ ತಂಡದವ್ರದೇ ಎಸ್ ಹೇಮಾವತಿ ಆ್ಯಂಡ್ ಅದರ್ಸ್ ಅಂತ case number, writ petition number ಇದು double one seven double two. ಈ case two thousand twenty five ಈ ಕೇಸು ಸ್ಟೇ ಆಗಿದೆ. ಭಾಳ ಸಂತೋಷ ವಿಷಯ. ಯಾಕೆ ನಮ್ಮ ತಂಡ ಇಷ್ಟು ದಿನ ನಾವೆಲ್ಲ ಎಲ್ಲ ಮಾಹಿತಿಗಳನ್ನ ಸಂಗ್ರಹ ಮಾಡಿ ಎಲ್ಲರನ್ನು ಒಗ್ಗೂಡಿಸಿ ತಂಡಗಳನ್ನ ಮಾಡಿ ಒಂದೊಂದಾಗಿ ಒಂದೊಂದಾಗಿ ಮಾಡ್ತೀವಿ. ಇನ್ನೂ ಎರಡು ತಂಡ ನಮ್ಮದೇ ಇದೆ, ನಮ್ಮ ಜೊತೆಲಿರೋದು ಬೇರೆ, ಹಾಗೆ ನಾವುಗಳೇ ಸೈರ್ ಇನ್ವಾಲ್ವ್ ಆಗಿರೋದು ಬೇರೆ. ಹಾಗಾಗಿ ನಮ್ಮದು ಇನ್ನೂ ಎರಡು ತಂಡಗಳದ್ದು ಬರಬೇಕು, ಅದು ಬುಧವಾರ ಬರುತ್ತೆ. ಇವತ್ತು ಒಂದು ಸ್ಟೇ ಆಗಿದೆ, ಅದೊಂದು ಸಂತೋಷದ ವಿಷಯನ ನಿಮ್ಮೊಂದಿಗೆ ಹಂಚ್ಕೊಳ್ಳೋಣ ಅಂತ P R R two ಬಗ್ಗೆ. ಹಾಗೆ ಇನ್ನೂ ಯಾರ್ಯಾರು ಇದ್ದೀರಿ ದಯವಿಟ್ಟು ಎಲ್ಲ ಸ್ಟೇ ಮಾಡಿ. ಕೆಲವರು ಹೇಳ್ತಾರೆ ಏನು ಸ್ಟೇ ಆಗ್ತಾನೆ ಎಲ್ಲ ಕೊಟ್ಬಿಡ್ತಾರೆ ಆಮೇಲೆ. ಅಲ್ಲ, ಅಟ್ಲೀಸ್ಟ್ ನಾವು ಮಲಗಿರೋರು ಎದ್ದಿದ್ದೀವಿ, ಕೂತಿದ್ದೀವಿ, ನಿಂತ್ಕೊತಾ ಇದ್ದೀವಿ, ನೀವಿನ್ನೂ ಮಲಗೇ ಇರ್ತೀರಿ. ಈ ಥರ ಹೇಳೋರು ಪ್ರಯತ್ನನೇ ಮಾಡಿದಿರಿ. ಎವರೆಸ್ಟ್ ಶಿಖರ ನೀವು ನೋಡ್ಬಿಟ್ಟು ಕೆಳಗಿನಿಂದ ಆ ಇದಾಗಲ್ಲ, ಪ್ರಯತ್ನ ಮಾಡಿ ಯಾರೋ ಒಬ್ರಾದ್ರು ಹತ್ತಾರಲ್ವಾ. ಮಂಗಳ ಗ್ರಹಕ್ಕೆ ಎಲ್ಲರೂ ಎಲ್ಲ ದೇಶದವರು ಪ್ರಯತ್ನ ಪಡ್ತಿದ್ರು, ಚಂದ್ರಗ್ರಹಕ್ಕೆ ಎಲ್ಲ ದೇಶದವರು ಪ್ರಯತ್ನ ಪಡ್ತಿದ್ರು. ನಮ್ಮ ದೇಶ ಸಕ್ಸಸ್ ಆಗಿದೆಯಲ್ಲ, ಹಾಗೆ ಆ ರೀತಿ ಪ್ರಯತ್ನ ಇರಬೇಕು. ಆಗತ್ತೋ ಬಿಡುತ್ತೋ ಅದೆಲ್ಲ ನೆಗೆಟಿವ್ ಆಗಿ ಯಾಕೆ ಯೋಚನೆ ಮಾಡಬೇಕು? ಫಸ್ಟ್ ಪ್ರಯತ್ನ ಪಡಿ, ಸಾಕಷ್ಟು ಮಾಹಿತಿಗಳೆಲ್ಲ ಸಂಗ್ರಹ ಮಾಡಿ. ಸರ್, ನಾವು ನ್ಯಾಯಾಲಯದಲ್ಲಿ ಹೋಗ್ತಾ ಇರೋದು ಎಲ್ಲ ಮಾಹಿತಿಗಳೆಲ್ಲ ಕೊಟ್ಟಾಗ ಖಂಡಿತ ಅದನ್ನ ಕೇಳೇ ಕೇಳ್ತಾರೆ. ಅದು ಏನೇ ಇದ್ರು ಕೂಡ ಸುಮ್ಮನೆ ನಾವೇನೇ ಕಲ್ಪನೆ ಮಾಡ್ಕೊಳೋದು, ಹಾಗಾಗ್ಬಿಡುತ್ತೆ ಹೀಗಾಗ್ಬಿಡುತ್ತೆ ಅದೆಲ್ಲ ಬೇಡ. ನ್ಯಾಯಾಲಯದಲ್ಲಿ ಸರಿಯಾದ ರೀತಿ ಮಂಡನೆ ಆದರೆ ಖಂಡಿತ ಆಗುತ್ತೆ. ಆದರೆ ಒಳ್ಳೆಯ ವಕೀಲರು ಬೇಕು, ಹಿರಿಯ ವಕೀಲರುಗಳನ್ನ ನೇಮಕ ಮಾಡ್ಕೊಳ್ಳಿ. ಇನ್ನೂ ಟೈಮ್ ಇದೆ, ಆದಷ್ಟು ಬೇಗ ನೀವೆಲ್ಲ ಸ್ವಂತವಾಗಿ ಓನಾಗಿ ಹಾಕೋದಿದ್ರು ಹಾಕ್ಕೊಳ್ಳಿ. ಒಬ್ಬೊಬ್ಬರೇ ಇಂಡಿವಿಜುವಲ್ ಹಾಕ್ತೀರಾ, ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯವೋ ಆ ಥರ ಮಾಡಿಕೊಂಡು ಮಾಡಿ ಅಂತ ಈ ಮೂಲಕ ಪ್ರಾರ್ಥನೆ ಮಾಡ್ತಾ, ಹಾಗೆ ಈ ಗ್ರಾಮ ಪಂಚಾಯತಿನಲ್ಲಿ ಈ ಖಾತಾ ಪ್ರಾರಂಭ ಆಗಿದೆಯಾ ಅನ್ನೋದ್ರ ಬಗ್ಗೆ ಕೇಳಿದ್ದಾರೆ, ಅದನ್ನು ಒಂದು ವಿಡಿಯೋ ಮಾಡ್ತೀನಿ. ಹಾಗೆ ಈ ಏನು ಟ್ಯಾಕ್ಸಸ್ ಏನಿದೆ ಬಿ ಖಾತಾಗೆ ನಗರಸಭೆಗಳಲ್ಲಿ, ಇದು ಬಿ ಬಿ ಎಂ ಪಿಗಿನ ಹೆಚ್ಚಿನ ಇದು ಮಾಡ್ತಾ ಇದ್ದಾರೆ ಅಂತಲೂ ಕೇಳ್ಪಟ್ಟಿದ್ದೀನಿ. ಸೊ ಅದು ಕೂಡ ಒಂದು ಡೀಟೇಲಾಗಿ ವಿಡಿಯೋ ಮಾಡೋಣ, ಏನು ಏನಾಗ್ತದೆ ಮತ್ತು ಅದನ್ನು ಕೇಳೋಣ, ಅವ್ರಿಗೆಲ್ಲ ಮಾಹಿತಿನ ಈ ರೀತಿ ಹೆಚ್ಚು ಮಾಡೋದು ತಪ್ಪು ಅಂತ ನಾವೆಲ್ಲ ಅರ್ಜಿ ಬರೆಯೋದಾಗಲಿ ಅಥವಾ ಮಾಹಿತಿ ಹಕ್ಕನ್ನೆಲ್ಲ ಅಲ್ಲಿ ತಗೊಂಡು ಯಾಕೆ ಆ ರೀತಿ ಮಾಡ್ತಿದ್ದಾರೆ, ಹೆಚ್ಚು ಕಂದಾಯಗಳನ್ನ ಹಾಕ್ಬಿಟ್ರೆ ತುಂಬ ತೊಂದರೆ ಆಗುತ್ತಲ್ವ. ಎಲ್ಲರಿಗೂ ಒಂದೇ ರೀತಿ ಇರಬೇಕಾಗುತ್ತೆ. ಬಿ ಬಿ ಎಂ ಪಿನಲ್ಲಿ ಆ್ಯಕ್ಚುಲಿ ಅದು ಎ ಗ್ರೇಡ್ ಸಿಟಿಗಳು, ನಮ್ಮದೆಲ್ಲ ಹೊರಗಡೆ ಇರೋದು, ಗ್ರಾಮಾಂತರನೂ ಅಲ್ಲ ಈ ಕಡೆ ನಗರನೂ ಅಲ್ಲ, ನಮ್ಮದು ಅದ್ರ ಮಧ್ಯದಲ್ಲಿ ಇದ್ವಿ. ಸೊ ದಯವಿಟ್ಟು ಹೆಚ್ಚಿನ ಟ್ಯಾಕ್ಸಸ್ನ ಹಾಕ್ಬಾರ್ದು. ಇದನ್ನು ನಗರಸಭೆ ಆಯುಕ್ತರು ಕೂಡ ಇದ್ರ ಬಗ್ಗೆ ಬರಿಬೇಕಾಗುತ್ತೆ ನಗರಾಭಿವೃದ್ಧಿ ಇಲಾಖೆಗೆ. ನಾವುಗಳು ಕೂಡ ಕೇಳೋಣ, ಇದೆಲ್ಲ ಪ್ರಯತ್ನ ಮಾಡೋಣ ಆದಷ್ಟು ಅಂತ. ಏಕೆಂದರೆ ಇದು ಹೀಗೆ ಮುಂದುವರಿತಾ ಹೋದರೆ ತುಂಬ ಕಷ್ಟ ಆಗುತ್ತೆ ಸಾಮಾನ್ಯ ಜನತೆಗೆ. ಬರೀ ಟ್ಯಾಕ್ಸು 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 ಅಂದ್ಕೊಂಡು ಹೋಗ್ತಾ ಇದ್ರೆ ಎಲ್ಲಿ ಯಾವುದೂ ಕಡಿಮೆ ಏನಿಲ್ವಲ್ಲ ಇವತ್ತು. ಪ್ರತಿಯೊಂದೂ ಒಂದು ಪೆಟ್ರೋಲಿಂದ ಹಿಡಿದು ದವಸ ಧಾನ್ಯಗಳಿಂದ ಹಿಡಿದು ಎಲ್ಲ ಟ್ಯಾಕ್ಸ್ ಜಾಸ್ತಿ ಆಗ್ತಾ ಇದೆ. ಆಮೇಲೆ ಇತ್ತೀಚೆಗೆ ನಾವು ಇದು ರೆವಿನ್ಯೂ ಸೈಟ್ಗಳಿಗೆ ನಾವು ವಿದ್ಯುತ್ ಸಂಪರ್ಕ ಕೊಡೋದಕ್ಕೆ ಸುಪ್ರೀಂ ಕೋರ್ಟಲ್ಲಿ ಏನೋ ಆಗಿದೆ ಅಂತಿದ್ದಾರೆ, ಅದು ಕೂಡ ಮಾಹಿತಿನ ಕಲೆ ಹಾಕ್ತಾ ಇದೀವಿ. ಅದೆಲ್ಲ ಹಾಕೊಂಡು ಇನ್ನೊಂದು ವಿಡಿಯೋ ಮುಂದಿನ ವಿಡಿಯೋದಲ್ಲಿ ಅವನ್ನೆಲ್ಲ ತಿಳಿಸೋಕೆ ಪ್ರಯತ್ನ ಪಡ್ತೀನಿ. ಸೊ ಈಗ ಸದ್ಯಕ್ಕೆ ಇಷ್ಟು ಮಾಹಿತಿ ಸಾಕು ಅಂತ ಹೇಳಿ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲರಿಗೂ ಒಳ್ಳೇದಾಗಲಿ.